ಎಲ್ರಿಗೂ ನಮಸ್ಕಾರ. ಚಳಿಗಾಲದಲ್ಲಿ ತುಂಬ ಜನರಿಗೆ ಆಗಾಗ ಕಾಯಿಲೆ ಬರ್ತದೆ. ಮೊದಲಿಗೆ ನಾವು ಚಳಿಗಾಲದಲ್ಲಿ ಯಾಕೆ ಹೆಚ್ಚು ಕಾಯಿಲೆ ಬರ್ತದೆ ಅಂತ ನೋಡುವ. ಮೊದಲನೇದು, ತಾಪಮಾನ ಕಮ್ಮಿ ಇದ್ದ ಕಾರಣ ದೇಹದ ಇಮ್ಯುನಿಟಿ ಕಮ್ಮಿ ಇರ್ತದೆ. ಎರಡನೇದು, ತಂಪಾದ ಹಾಗೂ ಒಣ ಗಾಳಿ ಇರುವ ಕಾರಣ ಮೂಗಿನ ಮಾರ್ಗ ಒಣಗಿ ಹೋಗ್ತದೆ. ಇದರಿಂದ ವೈರಸ್ ದೇಹದೊಳಗೆ ತುಂಬ ಸುಲಭವಾಗಿ ಬರಬಹುದು. ಮೂರನೇದು, ಒಳಾಂಗಣ ಜನಸಂದಣಿ ಆದಾಗ ರೋಗ ಬೇಗ ಹರಡ್ತದೆ. ನಾಲ್ಕನೇದು, ಬಿಸಿಲು ಕಮ್ಮಿ ಇದ್ದಾಗ ವಿಟಮಿನ್ ಡಿ ಕೂಡ ಕಮ್ಮಿ ಆಗ್ತದೆ. ಇದರಿಂದ ದೇಹದ ರೋಗ ನಿರೋಧಕ ಶಕ್ತಿ ಕೂಡ ಕಮ್ಮಿ ಇರ್ತದೆ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಕಾಯಿಲೆಯನ್ನು ನೋಡುವ. ಮೊದಲನೇದು ಆಗಾಗ ಶೀತ ಮತ್ತು ಕೆಮ್ಮು, ಎರಡನೇದು ಸೈನಸೈಟಿಸ್, ಮೂರನೇದು ಟಾನ್ಸಿಲೈಟಿಸ್ ಮತ್ತು ಗಂಟ್ಲಿನ ಇನ್ಫೆಕ್ಷನ್, ನಾಲ್ಕನೇದು ಅಸ್ತಮಾ ಮತ್ತು ಬ್ರಾಂಕೈಟಿಸ್, ಐದನೇದು ಗಂಟಲ್ಲಿ ನೋವು, ಆರನೇದು ಒಣ ಚರ್ಮ ಮತ್ತು ಎಕ್ಸಿಮಾ. ಹೋಮಿಯೋಪತಿ ಇದರಲ್ಲಿ ಹೇಗೆ ಸಹಾಯ ಮಾಡ್ತದೆ ಅಂತ ನೋಡುವ. ಹೋಮಿಯೋಪತಿ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಎರಡನೇದು, ಕಾಯಿಲೆಯ ಪುನರಾವರ್ತನೆ ಮತ್ತು ಕಾಯಿಲೆಯ ತೀವ್ರತೆಯನ್ನು ಕಮ್ಮಿ ಮಾಡ್ತದೆ. ಮೂರನೇದು ಹೋಲಿಸ್ಟಿಕ್ ಅಪ್ರೋಚ್. ಹೋಮಿಯೋಪತಿಯಲ್ಲಿ ಹವಾಮಾನದ ಸೂಕ್ಷ್ಮತೆ, ಮನುಷ್ಯನ ಭಾವನೆಗಳು, ಲೈಫ್ ಸ್ಟೈಲ್, ರೋಗದ ಕಾರಣ ಹಾಗೂ ಕುಟುಂಬದ ಇತಿಹಾಸ ಇವೆಲ್ಲವನ್ನು ನಾವು ನೋಡಿ ಮದ್ದು ಕೊಡ್ತೇವೆ. ಇದರಿಂದ ರೋಗದ ಮೂಲ ಕಾರಣವನ್ನು ಕಂಡುಹಿಡಿದು ಅದನ್ನು ಸರಿ ಮಾಡಬಹುದು. ನಾಲ್ಕನೇದು, ಮಕ್ಕಳಿಗೆ ಸುರಕ್ಷಿತವಾದ ಮದ್ದು. ಐದನೇದು, ದೀರ್ಘಕಾಲದ ಕಾಯಿಲೆ ಯಾವುದು ಚಳಿಗಾಲದಲ್ಲಿ ಹೆಚ್ಚಾಗ್ತದೆ ಅಂಥದ್ರಲ್ಲಿ ಹೋಮಿಯೋಪತಿ ಸಹಾಯ ಮಾಡ್ತದೆ. ಆರನೇದು, ನ್ಯಾಚುರಲ್ ಆಗಿ ಹೀಲ್ ಮಾಡ್ತದೆ. ಏಳನೇದು, ಒಟ್ಟಿನಲ್ಲಿ ಆರೋಗ್ಯ ನೀಡ್ತದೆ ಮತ್ತು ಯಾವುದೇ ಥರದ ಸೈಡ್ ಎಫೆಕ್ಟ್ ಇರುವುದಿಲ್ಲ. ಎಂಟನೇದು, ರೋಗ ತಡೆಯೋದ್ರಲ್ಲಿ ಇದು ತುಂಬ ಸಹಾಯ ಮಾಡ್ತದೆ. ಅದು ಮಕ್ಕಳಲ್ಲಿ ಆಗಾಗ ಶೀತ ಆಗುವಂಥದ್ದು ಅಥವಾ ಅಸ್ತಮಾ ಪೇಷೆಂಟ್, ದೊಡ್ಡವರಲ್ಲಿ ಸೈನಸೈಟಿಸ್, ಅಲರ್ಜಿ ಇದ್ದವರಿಗೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ. ಆದ್ದರಿಂದ ಚಳಿಗಾಲದಲ್ಲಿ ಯಾವುದೇ ಕಾಯಿಲೆ ಇದ್ದರೂ ಹೋಮಿಯೋಪತಿ ಮದ್ದನ್ನು ಬಳಸಿ. ನಿಮಗೆ ಚಳಿಗಾಲದ ಯಾವುದೇ ಸಮಸ್ಯೆಗೆ ಹೋಮಿಯೋಪತಿ ಮದ್ದು ಬೇಕಂತ ಇದ್ದರೆ ಇಲ್ಲಿ ಕೊಟ್ಟಿರುವಂತಹ ನಂಬರಿಗೆ ಸಂಪರ್ಕಿಸಿ, ಯಾಕಂದರೆ ನಾನು ಆನ್ಲೈನ್ ಕನ್ಸಲ್ಟೇಷನ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ನಾನು ನಿಮಗೆ ಇನ್ನೊಂದು ವಿಡಿಯೋಲಿ ಸಿಗ್ತೇನೆ. ನಮಸ್ಕಾರ.